Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. Kalaburagi ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕೊಳಕನೂರು ಗ್ರಾಮದಲ್ಲಿ ಮಾರ್ಚ್ 30ರಂದು ಶ್ರೀ siddabasaveshwara ದಾಸೋಹ ಮಹಾಮನೆ ಕಟ್ಟಡ ಸಹಾಯಾರ್ಥವಾಗಿ ಲಕ್ಷ deepostava ಕಾರ್ಯಕ್ರಮ ಹಾಗೂ ಮಾರ್ಚ್ 30ರಿಂದ ಏಪ್ರಿಲ್ 29ರವರೆಗೆ siddabasaveshwara ಮಹಾಪುರಾಣ ಕಾರ್ಯಕ್ರಮ ಜರುಗಲಿದೆ ಎಂದು ನೀಲಕಂಠರಾಯಗೌಡ ಹೇಳಿದರು. Kalaburagi ಯ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾರ್ಯಕ್ರಮವು 1008 ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಹಾಗೂ ಶ್ರೀಶೈಲಂ ಜಗದ್ಗುರುಗಳ ನೇತೃತ್ವದಲ್ಲಿ ಸಮಾರಂಭ ಜರುಗಲಿದೆ ಎಂದು ಕಾರ್ಯಕ್ರಮಕ್ಕೆ ಅನೇಕ ಮಠಾಧೀಶರು, ರಾಜಕೀಯ ಧುರೀಣರು ಭಾಗವಹಿಸಲಿದ್ದಾರೆಂದು ತಿಳಿಸಿದರು.
25ರಿಂದ 29/4/2025ರವರೆಗೆ ಶ್ರೀ siddabasaveshwara ಪುರಾಣ ನಡೆಯುತ್ತದೆ. ಪುರಾಣಿಕರು ಅನ್ನದಾನ ಶಾಸ್ತ್ರಿಗಳು ಹಿರೇಮಠ್ ಇಳಕಲ್ ಹಾಗೂ ಗವಾಯಿಗಳು ಸಂಗಮೇಶ್ ಗವಾಯಿಗಳು Kalaburagi ಇವರು, ತಬಲಾ ಅಭಿಷೇಕ್ ವಿಶ್ವಕರ್ಮ ಕೋಡ್ಲ. ಈ ರೀತಿಯಾಗಿ ಒಂದು ತಿಂಗಳ ಪರ್ಯಂತ ಶ್ರೀ siddabasaveshwara ಮಹಾಪುರಾಣ ಪ್ರಾರಂಭಗೊಂಡು 29/4/2025ರಂದು siddabasaveshwara ಮಹಾಪುರಾಣವು ಮುಕ್ತಾಯಗೊಳ್ಳುತ್ತದೆ. ಅವತ್ತಿನ ದಿವಸ ಶ್ರೀ siddabasaveshwara ಪಲ್ಲಕ್ಕಿ ಉತ್ಸವ, ಆ ಶ್ರೀ siddabasaveshwara ಮಹಾ ಗ್ರಂಥ ಪುರಾಣ ಗ್ರಂಥವನ್ನು ಪಲ್ಲಕ್ಕಿ ಮುಖಾಂತರ ಪುರಮೆರವಣಿಗೆಯಾಗುತ್ತದೆ. ಈ ಮೆರವಣಿಗೆಯಲ್ಲಿ ಪುರವಂತರು, ಡೊಳ್ಳಿನವರು, ಹಲಗಿ ಬಾಜಿಯವರು, ಅನೇಕ ಕಲಾವೃಂದದವರು ಈ ಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅನೇಕ ಶ್ರೀ siddabasaveshwara ಎಲ್ಲ ಭಕ್ತಾದಿಗಳು ಈ ಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಂಡು siddabasaveshwara ಕೃಪೆಗೆ ಪಾತ್ರರಾಗಬೇಕಾಗಿ ತಿಳಿಸಲಾಗಿದೆ. ಅದೇ ರೀತಿಯಾಗಿ 30/4/2025ರಂದು ಶ್ರೀ siddabasaveshwara ಆವರಣದಲ್ಲಿರುವ
Newspaper.
ದಾಸೋಹ ಮಹಾಮನೆ ನಿಮಿತ್ತವಾಗಿ Lakshadeepostava ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ, ಈ Lakshadeepostava ಕಾರ್ಯಕ್ರಮನೇ ಯಾಕೆ ಮಾಡಬೇಕು ಅಂತಂದ್ರೆ, ಶ್ರೀ siddabasaveshwara ದೇವಸ್ಥಾನ ತೆಳಗ ಯಾವುದೇ ಆಸ್ತಿ ಇರುವುದಿಲ್ಲ, ಭಕ್ತರೇ ಒಂದು ಆಸ್ತಿ. ಅದಕ್ಕಾಗಿ ಈ ಭಕ್ತರ ಆಶಯದ ಮೇರೆಗೆ ಈ Lakshadeepostava ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ತಾವೆಲ್ಲ ಶ್ರೀ siddabasaveshwara ಭಕ್ತಾದಿಗಳು ತನು ಮನ ಧನ ಸೇವೆಗೈಬೇಕಾಗಿ ಶ್ರೀ siddabasaveshwara ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ತಿಳಿಸಲಾಗಿದೆ. ಅದೇ ರೀತಿಯಾಗಿ 1/5/2025ರಂದು ಧರ್ಮಸಭೆ. ಈ ಧರ್ಮಸಭೆಗೆ 1008 ಜಗದ್ಗುರು ಚನ್ನಸಿದ್ದರಾಮ ಶಿವಾಚಾರ್ಯ ಮಹಂತ್ ಶಿವಾಚಾರ್ಯ ಪಂಡಿತಾರಾಧ್ಯ ಮಹಾಸ್ವಾಮಿಗಳು ಸೂರ್ಯ ಸಿಂಹಾಸನ ಪೀಠ ಶ್ರೀಶೈಲ್ ಇವರ ಉಪಸ್ಥಿತಿಯಲ್ಲಿ ನಡೆಯುತ್ತದೆ, ಧರ್ಮಸಭೆ ನಡೆಯುತ್ತದೆ. ಈ ಧರ್ಮಸಭೆಗೆ ಹರ ಗುರು ಚರ ಮೂರ್ತಿಗಳು, ನಾಡಿನ ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ರಾಜಕೀಯ ಧುರೀಣರು, ಸಾಹಿತಿಗಳು, ಲೇಖಕರು ಮತ್ತು ನೌಕರಿ ವೃಂದದವರು ಮತ್ತು ಉದ್ಯಮೆದಾರರು, ಮಹಿಳೆಯರು, ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀ siddabasaveshwara ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಧರ್ಮಸಭೆಯನ್ನು ಮತ್ತು ಶ್ರೀ siddabasaveshwara ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ತಿಳಿಸಲಾಗುತ್ತದೆ.